ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಈ ಸಿಂಪ್ಲಿಫಿಕೇಶನ್ ಬಗ್ಗೆ ನೋಡೋಣ. ಈ ಒಂದೇ ಒಂದ್ರೊಳಗೆ 45,946ರಾಗ 34,857ನ್ನು ಮೈನಸ್ ಮಾಡ್ಯಾರ. ಇಲ್ಲಿ ಆರಾಗ ಏಳು ತೆಗಿಯಕ್ಕೆ ಬರಂಗಿಲ್ಲ. ಅವಾಗ ಏನು ಮಾಡಬೇಕು? 16ರಾಗ ಏಳು ತೆಗಿಬೇಕು. 16ರಾಗ ಏಳು ತೆಗೆದ್ರೆ ಒಂಬತ್ತು. ಇಲ್ಲಿ ನಾಲ್ಕರಾಗ ಐದು ತೆಗಿಯಕ್ಕೆ ಬರಂಗಿಲ್ಲ. ಅವಾಗ 14ರಾಗ ಆರು ತೆಗಿಬೇಕು. ಇದನ್ನೊಂದು ಇದ್ರೊಳಗೆ ಕೂಡಿಸಬೇಕು. 14ರಾಗ ಆರು ತೆಗೆದ್ರೆ ಎಂಟು ಬರ್ತು. ಇಲ್ಲಿ ಒಂಬತ್ತರಾಗ ಒಂಬತ್ತು ಕಳೆದ್ರೆ ಜೀರೋ ಬರ್ತೈತಿ ಕೈ. ಮತ್ತು ಇಲ್ಲಿ ನಾಲ್ಕು ಐದರಾಗ ನಾಲ್ಕು ಕಳೆದ್ರೆ ಒಂದು ಬರ್ತೈತಿ. ಮೂರಾಗ ನಾಲ್ಕರಾಗ ಮೂರು ಕಳೆದ್ರೆ ಒಂದು ಬರ್ತೈತಿ. ಅವಾಗ ಸರಿಯಾದ ಉತ್ತರ ಎಷ್ಟಾಯ್ತು? 11,089. 14,860ರಲ್ಲಿ, 14,860ರಲ್ಲಿ 8,940 ಕಳಿಬೇಕು. 8,940 ಕಳಿಬೇಕು. ಅದನ್ನು ಹೆಂಗೆ ಮಾಡ್ಬೇಕಂದ್ರೆ ಇಲ್ಲಿ ಜೀರೋಗೆ ಜೀರೋನ ಬರ್ತೈತಿ. ಇಲ್ಲಿ ಆರಾಗ ಎರಡು ನಾಲ್ಕು ಹೋದ್ರೆ ಎರಡು ಬರ್ತೈತಿ. ಇಲ್ಲಿ 18 ತೊಗೋಬೇಕು. 18ರಾಗ ಒಂಬತ್ತು ಕಳೆದ್ರೆ ಒಂಬತ್ತು ಬರ್ತೈತಿ, ಕೈಲಾಗ ಒಂದು. 14ರಾಗ ಒಂಬತ್ತು ಹೋದ್ರೆ ಐದು, ಕೈಲಾಗ ಒಂದು. ಇಲ್ಲಿ ಒಂದರಾಗ ಒಂದು ಹೋದ್ರೆ ಜೀರೋ ಅಂತ. ಅಂದ್ರೆ ಸರಿಯಾದ ಉತ್ತರ ಎಷ್ಟು ಬರುತ್ತೆ? 59 20, 59 20, 5,920 ಆಗತ್ತೆ. ನೆಕ್ಸ್ಟ್ ಏನೈತೆ? 94,000. ನೆಕ್ಸ್ಟ್ 94,560 ಮೈನಸ್ 18,980, 985. ಇಲ್ಲಿ ಜೀರೋಗೆ ಜೀರೋ ಬಂತು. 16ರಾಗ ಎಂಟು ಕಳಿಬೇಕು. ಇಲ್ಲಿ 16ರಾಗ ಎಂಟು ಕಳೆದ್ರೆ ಎಂಟು ಬರ್ತೈತಿ. ಐದರಾಗ ಒಂಬತ್ತು ಕಳಿಯಾಕ ಬರ ಒಂಬತ್ತ ಒಂದು ಹತ್ತು ಒಂದ ಕೂಡಿಸ್ರೆ ಹತ್ತು ಆತು. ಐದರಾಗ ಒಂಬತ್ತು ಕಳಿಯಾಕ ಬರಂಗಿಲ್ಲ. ಅವಾಗ 15ರಾಗ ಒಂಬತ್ತು ಕಳೆದ್ರೆ, 15ರಾಗ ಒಂಬತ್ತು ಕಳೆದ್ರೆ ಆರ, ಆರಾಗ ಒಂದು ಕಳೆದ್ರೆ ಐದು. ಅಂದ್ರೆ ಸರಿಯಾದ ಉತ್ತರ ಐದು ಬಂತು. ಇವಾಗ ನಾಲ್ಕರಾಗ ಒಂಬತ್ತು ನಾಲ್ಕರಾಗ ಎಂಟು ಕಳಿಬೇಕಾಗಂಗಿಲ್ಲ. ಅವಾಗ ಏನು ಮಾಡಬೇಕು? 14ರಾಗ 8 ಕಳಿಬೇಕು. 14ರಾಗ ಎಂಟು ಕಳೆದ್ರೆ ಆರು, ಇದು ಒಂದು ಕಳೆದ್ರೆ ಐದು. ಇಲ್ಲಿ ನಾಲ್ಕರಾಗ ಒಂಬತ್ತರಾಗ ಎರಡು ಕಳೆದ್ರೆ ಒಂಬತ್ತರಾಗ ಎರಡು ಕಳೆದ್ರೆ ಏಳು. ಸರಿಯಾದ ಉತ್ತರ 75,580 ಅಂದರೆ 75,580. ನೆಕ್ಸ್ಟ್ ಇಲ್ಲಿ ಏನೈತೆ ಅಂದರೆ 81,214 ಪ್ಲಸ್ 12,418 ಮೈನಸ್ 84,500 ಇದೆ. ಅವಾಗ ಏನು ಮಾಡಬೇಕು? ಫಸ್ಟ್ ಈ ಎರಡು ಸಂಖ್ಯೆಗಳನ್ನು ಕೂಡಿಸ್ಬೇಕು. ಆಮೇಲೆ ಬಂದ ಉತ್ತರಕ್ಕೆ ಈ ಸಂಖ್ಯೆಯನ್ನು ಮೈನಸ್ ಮಾಡಬೇಕು. ಫಸ್ಟ್ ಈ ಸಂಖ್ಯೆಗಳನ್ನು ಕೂಡಿಸ್ಬೇಕಂದ್ರೆ ಈ ಲಾಸ್ಟ್ ಲಾಸ್ಟ್ ನಂಬರ್ಗಳನ್ನ ಕೂಡ್ಸೋತಾ ಹೋಗ್ಬೇಕು. ಈ ಅಂಕಿ, ಈ ಅಂಕಿ, ಮತ್ತು ಈ ಅಂಕಿ, ಈ ಅಂಕಿ, ಹಿಂಗೆ. ಅವಾಗ ನಾಲ್ಕು ಎರಡು ನಾಲ್ಕು ಎಂಟು 12, ಕೈಲ ಒಂದು, ಕೈಲ ಒಂದು. ನೆಕ್ಸ್ಟ್ ಒಂದು ಎರಡು 1 1 2 2 1 3. ನೆಕ್ಸ್ಟ್ 4 ಪ್ಲಸ್ 2 ಅಂದ್ರೆ 6. ಇಲ್ಲಿ 2 ಪ್ಲಸ್ 1 ಅಂದ್ರೆ 3. ಇಲ್ಲಿ 1 ಪ್ಲಸ್ 8 ಅಂದ್ರೆ 9. 93,632 ಮೈನಸ್ 84,500 ಇಲ್ಲಿ ಮೈನಸ್ ಮಾಡಬೇಕು. ಅವಾಗ ಏನು ಮಾಡಬೇಕು? ಇಲ್ಲಿ ಡೈರೆಕ್ಟಾಗಿ ಮಾಡೋಕೆ ಬರ್ತೈತಿ, ಬಟ್ ಸ್ವಲ್ಪ ಕನ್ಫ್ಯೂಸ್ ಆಕೈತಿ. ಇಲ್ಲಿ ಲಾಸ್ಟ್ ಎರಡು ಸಂಖ್ಯೆಗಳು ಕೆಳಗೆ ಜೀರೋ ಅದಾವ ಅಂದ್ರೆ ಈ ಮ್ಯಾಲಿನ ಸಂಖ್ಯೆಗೆ ಇರ್ತೈತಿ 32ನ ಬರ್ತೈತಿ. ನೆಕ್ಸ್ಟ್ ಇಲ್ಲಿ 6ರಾಗ 5 ಹೋದ್ರೆ 1, 6ರಾಗ 5 ಹೋದ್ರೆ 1. ನೆಕ್ಸ್ಟ್ ಇಲ್ಲಿ 3 ಐತಿ, ಇಲ್ಲಿ 4 ಐತಿ, ಇಲ್ಲಿ 13 ತೊಗೋಬೇಕು. 13ರೊಳಗೆ 4 ಹೋದ್ರೆ 9, 13ರೊಳಗೆ 4 ಹೋದ್ರೆ 9, 9 ಕದನದ ಕೈಲ ಇಲ್ಲಿ ಕೊಡಬೇಕು. ಸರಿಯಾದ ಉತ್ತರ ಎಷ್ಟಾಕತಿ? ಇಲ್ಲಿ ಒಂದು ಎಷ್ಟು ಆಕತಿ? 9, ಈ 9 ಮೈನಸ್ ಆಕತಿ. 9 9 ಹೋಗ್ಬಿಡ್ತೈತಿ. ಅವಾಗ 0 ಎಷ್ಟು ಸರಿಯಾದ ಉತ್ತರ ಎಷ್ಟಾಕತಿ? 91 32, 9132 ಆಕತಿ. 12,234, 11,484 ಮೈನಸ್ 10,356 ಮೈನಸ್ 7,000 ಐತೆ. ಇಲ್ಲಿ ಫಸ್ಟ್ ಪ್ಲಸ್ ಐತಿ, ನೆಕ್ಸ್ಟ್ ಎರಡು ಸಂಖ್ಯೆಗಳು ಮೈನಸ್ ಅದಾವ. ಪ್ಲಸ್ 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 ಫಸ್ಟ್ ಕೂಡಿಸ್ಬೇಕು. ಇವು ಎರಡು ಸಂಖ್ಯೆಗಳನ್ನ ಮೊದಲ ಕೂಡಿಸ್ಬೇಕು. ಈಗ ಏಟೈತಿ? 4 ಲಾಸ್ಟ್ ನಂಬರ್ ಲಾಸ್ಟ್ ಡಿಜಿಟಿಂದ ಬರಬೇಕು. 4 4 8, ಈ 8 ಈ 3 ಕೂಡಿಸ್ರೆ 11, ಕೈಲ ಒಂದಕತೆ, ಕೈಲ ಒಂದಕತಿ. ನೆಕ್ಸ್ಟ್ ಈ ಒಂದನ್ನು ಇದಕ್ಕೆ ಸೇರಿಸ್ರೆ 5 ಆಕತೆ. 5 2 7 ಆಕತೆ, 7 ಆಕತಿ. ನೆಕ್ಸ್ಟ್ ಈ 2 ಈ 1, ಈ 2 ಈ 1 ಕೂಡಿಸ್ರೆ 3 ಆಕತಿ. ನೆಕ್ಸ್ಟ್ ಈ 1 ಈ 1 ಕೂಡಿಸ್ರೆ 2 ಆಕತಿ. ಎಷ್ಟಾತು? 23,718 ಆತು. ಇಲ್ಲಿ ಏನೈತಿ? ಮೈನಸ್ ಐತಿ. ಮೈನಸ್ ಈ ಎರಡೂ ಕಡೆ ಮೈನಸ್ ಐತಿ ಅಂದ್ರೆ ಏನು ಮಾಡಬೇಕು? ನಾವು ಚಿಹ್ನೆ ಮಾತ್ರ ಮೈನಸ್ ಇರಬೇಕು. ಅದನ್ನು ಏನು ಮಾಡಬೇಕು? ಕೂಡಿಸ್ಬೇಕಪ್ಪ. ಮೈನಸ್ ಮೈನಸ್ ಏನಕ್ಕವು? ಪ್ಲಸ್ ಆಕಾವ. ಅವಾಗ ಈ 10,356ಕ್ಕೆ 7,000 ಕೂಡಿಸ್ರೆ 17,356 ಆಕತಿ. ಅವಾಗ ಇದನ್ನೇನು ಮಾಡಬೇಕು? ಮೈನಸ್ ಮಾಡಬೇಕು. ಈ 8ರಾಗ 6 ಹೋದ್ರೆ ಲಾಸ್ಟ್ ಡಿಜಿಟ್ಗಳನ್ನು ಕೂಡಿಸೋದು. ಮೈನಸ್ ಏನೈತಿ ಇಲ್ಲಿ ಚಿಹ್ನೆ ಮೈನಸ್ ಐತಿ, ಮೈನಸ್ ಮಾಡಬೇಕು. ಲಾಸ್ಟ್ ಈ 8ರಾಗ 6 ಹೋದ್ರೆ 2. ನೆಕ್ಸ್ಟ್ ಈ 11ರಾಗ ಇಲ್ಲಿ 1 ಐತಿ, ಇಲ್ಲಿ 5 ಐತಿ. ಅವಾಗ ಏನು ಮಾಡಕ್ಕೆ ಬರ್ತದೆ? ಕಳ್ಯಾಕೆ ಬರೋದಿಲ್ಲ. ಅವಾಗ ಏನು ಮಾಡ್ಬೇಕು? ಇದನ್ನು 11 ತೊಗೋಬೇಕು. 11ರಾಗ 5 ಹೋದ್ರೆ 6 ಒಂದ ಕೈಲ ಇಲ್ಲಿ ಕೊಡ್ಬೇಕು. ನೆಕ್ಸ್ಟ್ ಇಲ್ಲಿ 7ರಾಗ ಈ 3 1 4, 7ರಾಗ 4 ಹೋದ್ರೆ 3 ಆಕತಿ. ನೆಕ್ಸ್ಟ್ 3ರಾಗ 7 ಹೋಗಕ್ಕೆ ಬರಂಗಿಲ್ಲ, ಅವಾಗ 13 ಆಗ್ಬೇಕದು. 13ರೊಳಗೆ 7 ಹೋದ್ರೆ 6 ಆಕತಿ. ಅದ್ರದ ಕೈಲ ಒಂದು ಇಲ್ಲಿ ಸೇರಿಸ್ಬೇಕು, 6 ಬರ್ತೈತಿ. ಇಲ್ಲಿ 2ರಾಗ 2 ಹೋದ್ರೆ 0 ಬರ್ತೈತಿ. ಸರಿಯಾದ ಉತ್ತರ 63 62.
ನೆಕ್ಸ್ಟ್ ಈ ಸಂಖ್ಯೆಗಳನ್ನ ಇದೇ ರೀತಿ ಮಾಡ್ಬೇಕು. ಏನೈತಿ ಇಲ್ಲಿ ಪ್ಲಸ್ ಐತಿ, ನೆಕ್ಸ್ಟ್ ಮೈನಸ್ ಐತಿ. ಫಸ್ಟ್ ಪ್ಲಸ್ ಇದ್ದನ್ನು ಕೂಡಿಸ್ಬೇಕು. ಇಲ್ಲಿ ಲಾಸ್ಟ್ ಡಿಜಿಟ್ಗಳನ್ನ ಕೂಡಿಸ್ಬೇಕು. ನಾಲ್ಕು ಐದ ಎಷ್ಟು? ಒಂಬತ್ತು. ಇಲ್ಲಿ ಒಂದ ಒಂಬತ್ತು ಹತ್ತ ಒಂದು ಕೈಲ ಇದಕ್ಕೆ ಸೇರಿಸ್ಬಿಡ್ದಿಲ್ಲ. ಇದು ಒಂದ ಒಂದು ನಾಲ್ಕು ಎಷ್ಟು? ಐದು ಹತ್ತು. ಐದ ಎಂಟ 13 ಹತ್ತು. 13ದ ಇದ್ರದ್ದು ಕೈಲ ಒಂದು ಇಲ್ಲಿ ಸೇರಿಸೋದು. ಇಲ್ಲಿ ಒಂಟ ಒಂದ ಒಂಬತ್ತ, ಒಂಬತ್ತ ಎರಡ ಹನ್ನೊಂದು, ಹನ್ನೊಂದು ಇದ್ರದ್ದು ಕೈಲ ಒಂದು ಇಲ್ಲಿ ಸೇರಿಸ್ಬೇಕು. ಒಂದ ಒಂದ ಎರಡ, ಎರಡ ಮೂರ ಐದು, 51,309 ಆತು. ಮೈನಸ್ 51,309, 51,309. ಇಲ್ಲಿ 51,309 ಐತಿ, ಇಲ್ಲಿ 51,309 ಐತಿ ಅಂದ್ರೆ ಸರಿ ಎಷ್ಟು ಬರ್ತೈತಿ? ಇದ್ರೊಳಗೆ ಇದು ಸೇಮ್ ಸಂಖ್ಯೆಗಳನ್ನ ಮೈನಸ್ ಮಾಡಿದ್ರೆ ಏನಾಕತಿ? ಜೀರೋ ಬರ್ತೈತಿ. ನೆಕ್ಸ್ಟ್ 44,660ನ್ನು 53,630ರಿಂದ ಕಳೆಯಿರಿ ಅಂತ. ಇದು ಈ ಸಂಖ್ಯೆ ಒಳಗೆ ಈ ಸಂಖ್ಯೆನ ಕಳಿಬೇಕಂದ್ರೆ 53,630ರಾಗ 53,630ರಾಗ 44,660 ಕಳಿಬೇಕಂತ. ಇಲ್ಲಿ ಜೀರೋ ಜೀರೋ ಬತ್ತು. ಇಲ್ಲಿ ಏನು ಮಾಡಬೇಕು? 13ರೊಳಗೆ 6 ಕಳಿಬೇಕು. 13ರೊಳಗೆ 6 ಕಳೆದ್ರೆ 7 ಬರ್ತೈತಿ, ಕೈಲ 1 ಸೇರಿಸ್ಬೇಕು. ಇಲ್ಲಿ ಆರಾಗ 6 ಕಳಿದ್ರೆ 0 ಆಕತಿ. ಇಲ್ಲಿ 1 ಐತಿ ಅಂದ್ರೆ 7 ಆಗಿರ್ತೈತಿ. ಇದು ಎರಡು ಕುಡಿಸಿ 7 ಆಗಿರ್ತೈತಿ. 16ರಾಗ 7 ಕಳೆದ್ರೆ 9. ನೆಕ್ಸ್ಟ್ 13ರೊಳಗೆ 5 ಕಳಿಬೇಕು. 13ರೊಳಗೆ 5 ಕಳೆದ್ರೆ 8, 8 ಬತ್ತು. ಈ ಐದರಾಗ ಈ 4 ಕಳೆದ್ರೆ ಇದ್ರೊಳಗೆ 1 ಕುಡಿಸ್ರೆ, ಇದ್ರೊಳಗೆ ನಾಲ್ಕರಾಗ 1 ಕುಡಿಸ್ರೆ 5 ಆತು. ಈ 5 ಈ 5 ಕ್ಯಾನ್ಸಲ್ ಆತ. ಅಂದರೆ 89, 78,970 ಆತ. ನೆಕ್ಸ್ಟ್ 99,999ರಲ್ಲಿ 95,436 ಕಳಿಬೇಕು. ಅವಾಗ ಏನು ಮಾಡಬೇಕು? ಈ ಲಾಸ್ಟ್ ಡಿಜಿಟ್ಗಳನ್ನು ಕಳ್ಕೊತೋಗ್ಬೇಕು. ಒಂಬತ್ತರಾಗ 6 ಕಳೆದ್ರೆ 3 ಬರ್ತೈತಿ. ನೆಕ್ಸ್ಟ್ ಒಂಬತ್ತರಾಗ 3 ಕಳೆದ್ರೆ 6 ಬರ್ತೈತಿ. ನೆಕ್ಸ್ಟ್ ಒಂಬತ್ತರಾಗ 4 ಕಳೆದ್ರೆ 5 ಬರ್ತೈತಿ. ಒಂಬತ್ತರಾಗ 4 ಕಳೆದ್ರೆ 5 ಬರ್ತು. ಒಂಬತ್ತರಾಗ 5 ಕಳೆದ್ರೆ 4 ಬರ್ತೈತಿ. ನೆಕ್ಸ್ಟ್ ಒಂಬತ್ತರಾಗ 9 ಕಳೆದ್ರೆ 0 ಬರ್ತೈತಿ. ಸರಿಯಾದ ಉತ್ತರ ಎಷ್ಟು? 45,000 4,563, 4,563 ಆಕೈತಿ. ಇಲ್ಲೇನು ಮಾಡ್ತಂದ್ರೆ 40,310ರಲ್ಲಿ ಎಷ್ಟನ್ನು ಕಳೆದರೆ 44,501 ಉಳಿತೈತೆ ಅಂದ್ರೆ ಈ ಸಂಖ್ಯೆ ಒಳಗೆ ಈ ಸಂಖ್ಯೆಯನ್ನು ಮೈನಸ್ ಮಾಡ್ಬೇಕು ನಾವು. ಅವಾಗ ಏನು ಮಾಡಬೇಕು? ಇಲ್ಲಿ 1 ಐತಿ, ಇಲ್ಲಿ 0 ಐತಲ್ಲ, ಅಂದ್ರೆ ಒಂದ್ರಾಗ 0, ಜೀರೋದಾಗ 1 ತೆಗಿಯಕ್ಕೆ ಬರಂಗಿಲ್ಲ. ಅವಾಗ 10ರಾಗ 1 ತೆಗೆದ್ರೆ 9 ಬರ್ತೈತಿ. 9 ಬಂದ್ರೆ ಇದರದ ಕೈಲ ಒಂದು ಇಲ್ಲಿ ಸೇರಿಸ್ಬೇಕು. ಅವಾಗ ಏನು ಮಾಡಬೇಕು? ಈ 11ರಾಗ ಒಂದ್ರ ಈ ಒಂದ್ರಾಗ ಈ ಒಂದು ಹೋದ್ರೆ 0 ಬತ್ತು. ಈ ಒಂದ್ರಾಗ ಈ ಒಂದು ಹೋದ್ರೆ 0 ಬತ್ತು. ಇಲ್ಲಿ 3 ಐತಿ, ಇಲ್ಲಿ 5 ಐತಿ. ಇಲ್ಲಿ 3 ಐತಿ, ಇಲ್ಲಿ 5 ಐತಿ ಅಂದ್ರೆ ಮೂರಾಗ 5 ಕಳಿಯಕ್ಕೆ ಬರಂಗಿಲ್ಲ. ಅವಾಗ 13 ಆಕೈತಿ. 13ರೊಳಗೆ 5 ಕಳೆದ್ರೆ 8 ಆಕೈತಿ. 13ರೊಳಗೆ 5 ಕಳೆದ್ರೆ 8 ಆಕೈತಿ. ಅದರದ ಒಂದ ಕೈಲ ಇಲ್ಲಿ ಸೇರಿಸ್ಬೇಕು.
ನೆಕ್ಸ್ಟ್ ಇಲ್ಲಿ 0 ಐತಿ, ಇಲ್ಲಿ 5 ಐತಿ. ಅವಾಗ ಕಳ್ಯಾಕೆ ಬರಂಗಿಲ್ಲ. ಅವಾಗ ಏನು ಮಾಡ್ಬೇಕು? ಇದನ್ನು ಇಲ್ಲಿ ಸೇರಿಸ್ಬೇಕು. ಅಂದ್ರೆ 10 ಆಕತಿ. ಇದು 10ರಾಗ 5 ಕಳೆದ್ರೆ 5 ಆತು, 5 ಆತು. ಅದರದ ಕೈಲ ಒಂದು ಇಲ್ಲಿ ಸೇರಿಸ್ತೀವಿ. ಅದಕ್ಕೆ ಎಷ್ಟಾಕತಿ ಅದು? ನೆಕ್ಸ್ಟ್ 4ರಾಗ 1 ಕಳೆದ್ರೆ 3 ಆಕತಿ. ಇದ್ರ 40,310ರಾಗ 35,809 ಕಳೆದ್ರೆ 4,501 ಬರ್ತೈತಿ. ಅಂದ್ರೆ ಸರಿಯಾದ ಉತ್ತರ ಹಿಂಗದ. ನೆಕ್ಸ್ಟ್ 21,315ಕ್ಕೆ ಎಷ್ಟನ್ನು ಕೂಡಿಸಿದರೆ 56,100 ಆಗುವುದು? ಹಂಗಂದ್ರೆ ಈ ಸಂಖ್ಯೆಗೆ ಈ ಸಂಖ್ಯೆಗೆ ವ್ಯತ್ಯಾಸ ಕಂಡುಹಿಡಬೇಕು. ಅವಾಗ ಈ ಸಂಖ್ಯೆ ಒಳಗೆ ಈ ಸಂಖ್ಯೆನ ಮೈನಸ್ ಮಾಡ್ಬೇಕು. ಅವಾಗ ಏನು ಮಾಡಬೇಕು? ಇಲ್ಲಿ 2 ಜೀರೋ ಅದಾವೆ, ಲಾಸ್ಟ್ 2 ಜೀರೋ ಅದಾವ ಅಂದ್ರೆ ಇಲ್ಲಿ 5 15 5 1 ಐತಿ. ಈ ಜೀರೋದಾಗ 5 ಕಳೆದ್ರೆ 5 ಬತ್ತು. ಅಂದ್ರೆ 10 ತೊಗೋಬೇಕು. ಅದನ್ನು 10ರಾಗ 5 ಕಳೆದ್ರೆ 5 ಬತ್ತು. ಒಂದು ಕೈಲಾಗ ಕೊಡ್ಬೇಕಿಲ್ಲಿ. ನೆಕ್ಸ್ಟ್ ಈ ಜೀರೋದಾಗ ಈ ಎರಡನ್ನು ಕಳೆದ್ರೆ, ಈ ಜೀರೋದಾಗ ಎರಡನ್ನು ಕಳೆದ್ರೆ ಅಂದ್ರೆ 10 ಆಕತ್ತಿದ. 10ರಾಗ 2 ಕಳೆದ್ರೆ 8 ಹತ್ತು. ಅರ್ಧ ಒಂದು ಕೈಲ ಇಲ್ಲಿ ಕೊಡ್ಬೇಕು. ನೆಕ್ಸ್ಟ್ ಈ ಒಂದ್ರಾಗ 4 ಕಳಿಬೇಕು. ಒಂದ್ರಾಗ 4 ಕಳಿಬೇಕಂದ್ರೆ ಇದು 11 ಆಗ್ಬೇಕು. 11ರಾಗ 4 ಹೋದ್ರೆ 7 ಆಕತಿ, 7 ಆಕತಿ. ನೆಕ್ಸ್ಟ್ ಅದರ ಕೈಲ ಒಂದು ಇಲ್ಲಿ ಸೇರಿಸ್ಬೇಕು. ಯಾವಾಗ ಏನಾಗತಿ? ಈ 6ರಾಗ ಈ 2 ಕಳೆದ್ರೆ 4 ಆಕತಿ. ನೆಕ್ಸ್ಟ್ ಈ 5ರಾಗ ಈ 2 ಕಳೆದ್ರೆ 3 ಆಕತಿ. ಇಲ್ಲಿ 56,100ಕ್ಕೆ 100 ಬರ್ಬೇಕಂದ್ರೆ 56,100 ಬರ್ಬೇಕಾಗಿತ್ತಂದ್ರೆ 21,315ಕ್ಕೆ 34,785ನ್ನು ಸೇರಿಸ್ಬೇಕು. ಸೇರಿಸ್ರೆ 56,100 ಬರ್ತೈತೆ.